ತುಂಗಭದ್ರಾ ಜಲ ಜನಜಾಗೃತಿ ಪಾದಯಾತ್ರೆ ಅಭಿಯಾನ ನಿನ್ನೆ ಕೊಪ್ಪಳ ಜಿಲ್ಲೆಯನ್ನು ಪ್ರವೇಶಿಸಿದೆ. ಮಲಿನವಾಗುತ್ತಿರುವ ತುಂಗಭದ್ರಾ ನದಿಯನ್ನು ಉಳಿಸಲು ಈ ಅಭಿಯಾನ ಪ್ರಾರಂಭಿಸಿದ್ದು, ಕೊಪ್ಪಳ ಜಿಲ್ಲೆಯಲ್ಲಿ ಅಭಿಯಾನದ ರಥಕ್ಕೆ ಪುಷ್ಪಾರ್ಚನೆ ಮಾಡಿ ಸ್ವಾಗತಿಸಲಾಯಿತು. ದೂರದರ್ಶನದೊಂದಿಗೆ ಹುಲಿಗೆಮ್ಮ ದೇವಸ್ಥಾನದ ಕಾರ್ಯದರ್ಶಿ ಪ್ರಕಾಶ್ ರಾಯ್, ತುಂಗಭದ್ರಾ ನದಿಯ ದಡದಲ್ಲಿರುವ ಹುಲಿಗೆಮ್ಮ ದೇವಸ್ಥಾನಕ್ಕೆ ಬರುವ ಭಕ್ತರು ನೀರನ್ನು ಮಲಿನ ಮಾಡಬಾರದು ಎಂದರು.
ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷೇತ್ರಕ್ಕೆ ಹುಲಿಗೆಮ್ಮ ತಾಯಿಯ ದೇವರ ದರ್ಶನಕ್ಕೆ ಬರ್ತಾರೆ. ಅವ್ರಿಗೆಲ್ಲವೂ ಸಹ ಈ ಸ್ವಚ್ಛತೆ ಮತ್ತು ನೈರ್ಮಲ್ಯೀಕರಣ, ತ್ಯಾಜ್ಯ ವಿಲೇವಾರಿ ಇತ್ಯಾದಿ ಬಗ್ಗೆ ನಿಮ್ಮ ತುಂಗಭದ್ರಾ ನದಿ ಸ್ವಚ್ಛತೆಯನ್ನು ಕಾಪಾಡಬೇಕಂತ ಕೇಳ್ಕೊಳ್ತೇವೆ. ನಮ್ಮ ದೇವಸ್ಥಾನದ ಸೂಚನೆಗಳನ್ನು, ಪ್ರಾಧಿಕಾರದ ಸೂಚನೆ ಆಗಿರ್ಬೋದು, ಪಂಚಾಯತಿ ಸೂಚನೆಗಳನ್ನು ದಯವಿಟ್ಟು ಪಾಲನೆ ಮಾಡಿ.
ಯಾವುದೇ ಭಾಗದಲ್ಲೂ ಸಹ ನದಿ ನೀರು
ನಿವೃತ್ತ ಪ್ರೊಫೆಸರ್ ಡಾ ಎಲ್ಕೆ ಶ್ರೀಪತಿ, ತುಂಗಭದ್ರಾ ನದಿ ನೀರು ಸ್ನಾನಕ್ಕೆ ಮತ್ತು ಪಶು ಪಕ್ಷಿಗಳಿಗೆ ಕುಡಿಯಲು ಯೋಗ್ಯವಿಲ್ಲ ಎಂದು ಪ್ರಯೋಗಾಲಯ ವರದಿ ನೀಡಿದ್ದು, ಈ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ವರದಿಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಸಹ ಎಲ್ಲದರಲ್ಲೂ ಸಿ ಮತ್ತೆ ಡಿ ಗ್ರೇಡ್ ಅಂದ್ರೆ ಕುಡಿಲಿಕ್ಕೆ ಸ್ನಾನಕ್ಕೆ ಅಲ್ಲ, ಬರೇ ಪಶು ಪಕ್ಷಿಗಳಿಗೆ ಕುಡಿಲಿಕ್ಕೂ ಯೋಗ್ಯವಾಗಿಲ್ಲ ಅನ್ನೋ ವರದಿಯನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಾವು ಜನರನ್ನ, ಜನಪ್ರತಿನಿಧಿಗಳನ್ನ ಮತ್ತೆ ಅಧಿಕಾರಿಗಳನ್ನ ಎಚ್ಚರಿಸ್ಲಿಕ್ಕಾಗಿ ಈ ಅಭಿಯಾನದ ಒಂದು ಅಂಶವಾಗಿ ತಗೊಂಡಿದ್ದೀವಿ.
ಅಭಿಯಾನದ ಆಯೋಜಕ ಬಸವರಾಜ್ ಪಾಟೀಲ್, ತುಂಗಭದ್ರಾ ನದಿಯ ದಡದಲ್ಲಿನ ಹಳ್ಳಿಗಳ ಜನರಿಗೆ ನೀರಿನ ಉಪಯೋಗ ಮತ್ತು ನೀರಿನ ಮಾಲಿನ್ಯ ತಡೆಯುವ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಇರಬೇಕು ಅಂತಕ್ಕಂಥದ್ದನ್ನ ಇಡೀ ದೇಶಾದ್ಯಂತ ಈ 71 ನದಿಗಳಲ್ಲಿ ಕೂಡ ನಾವು ಕಾರ್ಯವನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿವರೆಗೆ 71,000 ಕಿಲೋಮೀಟರ್ ಪ್ರಯಾಣವನ್ನು ಮಾಡಿದ್ದೀವಿ. ವಿಶೇಷವಾಗಿ ತುಂಗಭದ್ರದ್ದು ಹೇಳೋದಾದ್ರೆ ನವೆಂಬರ್ 6ನೇ ತಾರೀಕಿನಿಂದ ನಾವು ಶೃಂಗೇರಿಯಿಂದ ಪ್ರಾರಂಭ ಮಾಡಿ ಒಂದು ಹಂತ ಹರಿಹರದವರೆಗೆ, ಎರಡನೇ ಹಂತ ಹರಿಹರದಿಂದ ಕಿಷ್ಕಿಂದೆಯವರೆಗೆ. ಇವತ್ತು 1 ಗಂಟೆ ಮೊದಲು ನಾವು ಕೊಪ್ಪಳ ಜಿಲ್ಲೆಯನ್ನ ಪ್ರವೇಶಿಸಿದ್ದೀವಿ.
ನಿರ್ಮಲ ತುಂಗಭದ್ರಾ
ವಿದ್ಯಾರ್ಥಿನಿ ಜುಬೈದಾ, ಶಿವಪುರ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಮತ್ತು ಮಾಲಿನ್ಯ ಕುರಿತು ಜನರಿಗೆ ಜಾಗೃತಿ ಮೂಡಿಸುವ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಿರುವುದು ಖುಷಿ ತಂದಿದೆ ಎಂದರು.
ಮತ್ತು ಉಪಯೋಗಕ್ಕೆ ಬೇಕಾದಷ್ಟು ಮಾತ್ರ ನೀರುಗಳನ್ನು ಉಪಯೋಗಿಸಬೇಕು. ಆದರೆ ಈಗಿನ ಕಾಲದಲ್ಲಿ ಜನರು ನೀರನ್ನು ತುಂಬಾ ಕಲುಷಿತಗೊಳಿಸುತ್ತಿದ್ದಾರೆ. ಆದ್ದರಿಂದ ನಾವು ನೀರನ್ನು ಸ್ವಚ್ಛತೆಯಿಂದ ಕಾಪಾಡೋಣ.